ಪುರುಷರು ನೀವು ಎಂದಾದರೂ ಎಲ್ಲವೂ ಸರಿಯಾಗಿ ನಡೆಯುತ್ತಿದೆ ಎಂದು ತೋರುವ ಪರಿಸ್ಥಿತಿಯಲ್ಲಿ ಇದ್ದೀರಾ ಮತ್ತು ಇದ್ದಕ್ಕಿದ್ದಂತೆ ಅವಳು ಹಿಂದೆ ಸರಿಯುತ್ತಾಳೆ ಅಥವಾ ಎಲ್ಲಿಂದಲಾದರೂ ಅವಳು ನಿಮಗೆ ಪ್ರಶ್ನೆಯನ್ನು ಕೇಳುತ್ತಾಳೆ, ಅದು ಹೇಗೆ ಉತ್ತರಿಸಬೇಕೆಂದು ಖಚಿತವಾಗಿರದೆ ನಿಮ್ಮ ಹಾದಿಯಲ್ಲಿ ನಿಲ್ಲುವಂತೆ ಮಾಡುತ್ತದೆ. ಇಲ್ಲಿ ಮಹಿಳೆಯರು ನಿರಂತರವಾಗಿ ಪುರುಷರನ್ನು ಪರೀಕ್ಷಿಸುವ ರಹಸ್ಯ. ಈ ಪರೀಕ್ಷೆಗಳು ಯಾದೃಚ್ಛಿಕವಲ್ಲ ಎಂದು ನಿಮಗೆ ತಿಳಿದಿಲ್ಲದಿದ್ದರೂ ಸಹ ನೀವು ನಿಜವಾಗಿಯೂ ಹೆಚ್ಚಿನ ಮೌಲ್ಯದ ವ್ಯಕ್ತಿಯೇ ಎಂದು ನೋಡಲು ಉಪಪ್ರಜ್ಞೆಯ ಮಾರ್ಗಗಳನ್ನು ಲೆಕ್ಕಹಾಕಲಾಗುತ್ತದೆ ಮತ್ತು ಈ ಪರೀಕ್ಷೆಗಳು ಅಸ್ತಿತ್ವದಲ್ಲಿವೆ ಎಂದು ಹೆಚ್ಚಿನ ಪುರುಷರಿಗೆ ತಿಳಿದಿರದ ಕಿಕ್ಕರ್ ಇಲ್ಲಿದೆ. ವಿಫಲವಾದರೆ ಅವು ನಿಮಗೆ ವೆಚ್ಚವಾಗಬಹುದು, ಆಕೆಯ ಗೌರವ ಮತ್ತು ಮೆಚ್ಚುಗೆ. ಆದರೆ ಈ ವಿಡಿಯೋದಲ್ಲಿ ಎಲ್ಲವನ್ನೂ ಬದಲಾಯಿಸಬಹುದಾದ ಅವುಗಳನ್ನು ಹಾದುಹೋಗುವುದರಿಂದ ನಾವು ಮಹಿಳೆಯರು ಬಳಸುವ ಹತ್ತು ಗುಪ್ತ ಪರೀಕ್ಷೆಗಳಿಗೆ ಆಳವಾಗಿ ಧುಮುಕುತ್ತಿದ್ದೇವೆ. ಹೆಚ್ಚಿನ ಪುರುಷರಿಗೆ ಸಂಪೂರ್ಣವಾಗಿ ತಿಳಿದಿರುವುದಿಲ್ಲ, ಏಕೆಂದರೆ ಇವುಗಳಲ್ಲಿ ಒಂದನ್ನು ನೀವು ಕಳೆದುಕೊಂಡರೆ ನೀವು ನಿಮ್ಮ ಸಂಬಂಧವನ್ನು ಹಾಳುಮಾಡಬಹುದು. ಅದನ್ನು ತಿಳಿದಿದ್ದರೂ ಸಹ ಒತ್ತಡದ ಪರೀಕ್ಷೆಯ ಅಡಿಯಲ್ಲಿನ ಸಾಮರ್ಥ್ಯದ ಒಂದು ವಿಭಾಗವನ್ನು ಪ್ರವೇಶಿಸೋಣ. ಮಹಿಳೆಯರು ಸಾಮಾನ್ಯವಾಗಿ ಬಳಸುವ ಪ್ರಮುಖ ಪರೀಕ್ಷೆಗಳಲ್ಲಿ ಒಂದಾಗಿದೆ ನೀವು ಒತ್ತಡವನ್ನು ಹೇಗೆ ನಿರ್ವಹಿಸುತ್ತೀರಿ ಎಂಬುದನ್ನು ನೋಡುವುದು. ಆದರೆ ಇದು ಕೆಲಸ ಅಥವಾ ಹಣಕಾಸಿನಂತಹ ದೊಡ್ಡ ಸ್ಪಷ್ಟವಾದ ಒತ್ತಡಗಳ ಬಗ್ಗೆ ಅಲ್ಲ, ನಿಮ್ಮ ನೈಜ ಪಾತ್ರವನ್ನು ಬಹಿರಂಗಪಡಿಸುವ ಸೂಕ್ಷ್ಮ ದೈನಂದಿನ ಒತ್ತಡಗಳು. ಮಹಿಳೆಯರು ಶಾಂತವಾಗಿರಲು ಮತ್ತು ಸವಾಲಿನ ಸಂದರ್ಭಗಳಲ್ಲಿ ಸಂಯೋಜನೆಗೊಳ್ಳುವ ನಿಮ್ಮ ಸಾಮರ್ಥ್ಯವನ್ನು ಪರೀಕ್ಷಿಸುತ್ತಾರೆ. ಉದಾಹರಣೆಗೆ, ಅವರು ಸಂಭಾಷಣೆಯ ಸಮಯದಲ್ಲಿ ಎಲ್ಲಿಂದಲಾದರೂ ಮೊನಚಾದ ಪ್ರಶ್ನೆಯನ್ನು ಕೇಳುವ ಮೂಲಕ ನಿಮ್ಮ ಮೇಲೆ ಕರ್ವ್ಬಾಲ್ ಅನ್ನು ಎಸೆಯಬಹುದು ಅಥವಾ ನಿಮಗೆ ಅಗತ್ಯವಿರುವ ಪರಿಸ್ಥಿತಿಯನ್ನು ಅವಳು ಸೃಷ್ಟಿಸಬಹುದು. ತನಗೆ ತಿಳಿದಿರುವ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೇಳುವಂತೆ ನಿಮ್ಮ ಕಾಲುಗಳ ಮೇಲೆ ತ್ವರಿತವಾಗಿ ಯೋಚಿಸುವುದು ತನಗೆ ಮುಖ್ಯವಾಗಿದೆ, ಆದರೆ ಈ ಕ್ಷಣಗಳ ಬಗ್ಗೆ ನೀವು ಎಂದಿಗೂ ಹೆಚ್ಚು ಯೋಚಿಸಿಲ್ಲ. ಅವಳು ಹುಡುಕುತ್ತಿರುವುದು ಆಯಕಟ್ಟಿನ ವಿಷಯಗಳೆಂದರೆ ಮಹಿಳೆಯರು ಸಹಜವಾಗಿ ಬಯಸುತ್ತಾರೆ ಗ್ರೇಸ್ನೊಂದಿಗೆ ಜೀವನದ ಸವಾಲುಗಳನ್ನು ನಿಭಾಯಿಸಬಲ್ಲ ಪುರುಷರು. ಏಕೆ? ಏಕೆಂದರೆ ಅವಳು ಪ್ರಸ್ತುತ ಕ್ಷಣದ ಬಗ್ಗೆ ಯೋಚಿಸುತ್ತಿಲ್ಲ, ಏಕೆಂದರೆ ಅವಳು ಭವಿಷ್ಯದತ್ತ ಪ್ರಕ್ಷೇಪಿಸುತ್ತಿದ್ದಾಳೆ ಎಂದು ಅವಳು ತಿಳಿದುಕೊಳ್ಳಲು ಬಯಸುತ್ತಾಳೆ. ಜೀವನವು ಅನಿವಾರ್ಯ ಅಡೆತಡೆಗಳನ್ನು ಎಸೆದಾಗ ನೀವು ಒತ್ತಡದಲ್ಲಿ ಕುಸಿಯುವುದಿಲ್ಲ. ವಿಷಯಗಳು ಕಠಿಣವಾದಾಗ ಅಥವಾ ನೀವು ರಕ್ಷಣಾತ್ಮಕವಾಗಿ ಬಿರುಕು ಬಿಟ್ಟರೆ ಅಥವಾ ಮುರಿದು ಬಿದ್ದಾಗ ಅವರ ಭಾವನೆಗಳನ್ನು ಯಾರು ಹತೋಟಿಯಲ್ಲಿಟ್ಟುಕೊಳ್ಳಬಹುದು? ಒತ್ತಡವನ್ನು ನಿಭಾಯಿಸಲು ನಾನು ಏನನ್ನಾದರೂ ಸ್ಪಷ್ಟಪಡಿಸುತ್ತೇನೆ ಎಂದರೆ ನಿಮ್ಮ ಭಾವನೆಗಳನ್ನು ನಿಗ್ರಹಿಸುವುದು ಅಥವಾ ಎಲ್ಲವೂ ಸರಿಯಾಗಿದೆ ಎಂದು ನಟಿಸುವುದು ಎಂದರ್ಥವಲ್ಲ. ಅದು ನಿಮ್ಮ ಭಾವನೆಗಳನ್ನು ನೀವು ಹೇಗೆ ನಿರ್ವಹಿಸುತ್ತೀರಿ ಎಂಬುದರ ಬಗ್ಗೆ ಮತ್ತು ಒತ್ತಡದ ಅಡಿಯಲ್ಲಿ ತಮ್ಮ ಹಿಡಿತವನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗದ ಪುರುಷರನ್ನು ಸಾಮಾನ್ಯವಾಗಿ ನಂಬಲಾಗದವರು ಅಥವಾ ದುರ್ಬಲರು ಎಂದು ನೀವು ಖಚಿತವಾಗಿಲ್ಲದಿದ್ದರೂ ಸಹ ಕ್ರಮ ತೆಗೆದುಕೊಳ್ಳಿ. ಮತ್ತು ತುಂಬಾ ಕೆಟ್ಟ ಭಾಗವೆಂದರೆ ಅನೇಕ ಪುರುಷರು ತಮ್ಮನ್ನು ಪರೀಕ್ಷಿಸುತ್ತಿದ್ದಾರೆಂದು ತಿಳಿದಿರುವುದಿಲ್ಲ. ತಡವಾಗಿ ತನಕ ಅವರು ತಮ್ಮ ಶಾಂತತೆಯನ್ನು ಕಳೆದುಕೊಳ್ಳುತ್ತಾರೆ. ಒತ್ತಡದ ಕ್ಷಣ ಮತ್ತು ಇದ್ದಕ್ಕಿದ್ದಂತೆ ಮಹಿಳೆಯೊಂದಿಗಿನ ಡೈನಾಮಿಕ್ ಬದಲಾಗುತ್ತದೆ ಮತ್ತು ಈ ಪರೀಕ್ಷೆಯಲ್ಲಿ ಏಕೆ ಉತ್ತೀರ್ಣರಾಗಬೇಕೆಂದು ಅವರಿಗೆ ತಿಳಿದಿಲ್ಲ. ನೀವು ನಿಮ್ಮ ಕೈಯನ್ನು ನಿಯಂತ್ರಿಸುವ ಆಂತರಿಕ ಕ್ಯಾಲ್ ಆರ್ಮ್ ಅಭ್ಯಾಸವನ್ನು ಬೆಳೆಸಿಕೊಳ್ಳಬೇಕು.
ಅವಳು ಸವಾಲಿನ ಪ್ರಶ್ನೆಯನ್ನು ಎಸೆದಾಗ ಅಥವಾ ಆಕ್ರಮಣಕ್ಕೆ ಒಳಗಾದಾಗಲೂ ಭಾವನಾತ್ಮಕ ಪ್ರತಿಕ್ರಿಯೆಗಳು ನಿಮ್ಮ ರೀತಿಯಲ್ಲಿ ಸ್ವಲ್ಪ ಉಸಿರು ತೆಗೆದುಕೊಳ್ಳಿ. ನಿಮ್ಮ ಆಲೋಚನೆಗಳನ್ನು ಸಂಗ್ರಹಿಸುವುದನ್ನು ವಿರಾಮಗೊಳಿಸುವ ಮೂಲಕ ಮತ್ತು ಸ್ಪಷ್ಟತೆಯಿಂದ ಪ್ರತಿಕ್ರಿಯಿಸುವ ಮೂಲಕ, ಒತ್ತಡವನ್ನು ಅನುಭವಿಸುವ ಮೂಲಕ ಪ್ರತಿಕ್ರಿಯಿಸಲು ಆತುರಪಡಬೇಡಿ. ನೀವು ಪ್ರಬಲವಾದ ಸಂದೇಶವನ್ನು ಕಳುಹಿಸುತ್ತೀರಿ. ಪ್ರಕ್ಷುಬ್ಧ ಪರಿಸ್ಥಿತಿಗಳಲ್ಲಿಯೂ ಸಹ ಸ್ಥಿರವಾಗಿ ಉಳಿಯಬಲ್ಲ ಪುರುಷರನ್ನು ನಿಯಂತ್ರಿಸಿ ಮಹಿಳೆಯರು ಮೆಚ್ಚುತ್ತಾರೆ, ಏಕೆಂದರೆ ಭವಿಷ್ಯದ ವಿಭಾಗ ಎರಡರಲ್ಲಿ ನೀವು ದೊಡ್ಡ ಜೀವನ ಸವಾಲುಗಳನ್ನು ನ್ಯಾವಿಗೇಟ್ ಮಾಡಲು ಸಾಧ್ಯವಾಗುತ್ತದೆ ಎಂದು ಅವರಿಗೆ ಭರವಸೆ ನೀಡುತ್ತದೆ. ಬೌಂಡರಿ ಪಲ್ಸರ್ ಪರೀಕ್ಷೆಯು ಹೆಚ್ಚಿನ ಪುರುಷರಿಗೆ ರಾಡಾರ್ ಅಡಿಯಲ್ಲಿ ಹಾರುವ ಮತ್ತೊಂದು ಪರೀಕ್ಷೆ ಗಡಿ ಪಲ್ಸರ್ ಆಗಿದೆ. ಸಂಬಂಧದ ಆರಂಭದಲ್ಲಿ ಅಥವಾ ನಂತರ ಅವಳು ನಿಮ್ಮ ಗಡಿಗಳನ್ನು ತಳ್ಳುವ ಮೂಲಕ ನಿಮ್ಮನ್ನು ಎಷ್ಟು ಗೌರವಿಸುತ್ತೀರಿ ಎಂಬುದನ್ನು ಪರೀಕ್ಷಿಸಿ. ಒಂದು ಸಣ್ಣ ಉಪಕಾರವು ಕ್ರಮೇಣ ಉಲ್ಬಣಗೊಳ್ಳುತ್ತದೆ ಅಥವಾ ಅವಳು ಏನನ್ನಾದರೂ ಕುರಿತು ಕಾಮೆಂಟ್ ಮಾಡಬಹುದು ಅಥವಾ ನಿಮ್ಮನ್ನು ಚುಡಾಯಿಸಬಹುದು. ನೀವು ಗಂಭೀರವಾಗಿ ಪರಿಗಣಿಸುತ್ತೀರಿ ಎಂದು ಅವಳು ತಿಳಿದಿದ್ದಾಳೆ. ಅವಳು ದುರುದ್ದೇಶಪೂರಿತವಾಗಿರಲು ಇದನ್ನು ಮಾಡುತ್ತಿಲ್ಲ. ಇದು ಆಗಾಗ್ಗೆ ಉಪಪ್ರಜ್ಞೆಯಿಂದ ನಿಮ್ಮ ಬಗ್ಗೆ ನಿಮಗೆ ಎಷ್ಟು ಗೌರವವಿದೆ ಎಂಬುದನ್ನು ನೋಡುವ ಒಂದು ಮಾರ್ಗ ಇಲ್ಲಿದೆ. ಮಹಿಳೆಯರು ಗೌರವಿಸುವುದಿಲ್ಲ. ಮಿತಿಗಳನ್ನು ಹೊಂದಿರದ ಪುರುಷರು ನಿಮ್ಮ ಪರವಾಗಿ ನಿಲ್ಲದೆ ನಿಮ್ಮ ಗೆರೆಗಳನ್ನು ದಾಟಲು ನೀವು ಅನುಮತಿಸಿದರೆ ಅವಳು ಕಾಲಾನಂತರದಲ್ಲಿ ನಿಮ್ಮ ಮೇಲಿನ ಗೌರವವನ್ನು ಕಳೆದುಕೊಳ್ಳುತ್ತಾಳೆ. ಹೆಚ್ಚಿನ ಮೌಲ್ಯ ಪುರುಷರು ತಮ್ಮ ಗಡಿಗಳನ್ನು ಮೊದಲೇ ಹೊಂದಿಸುತ್ತಾರೆ ಮತ್ತು ಶಾಂತ ವಿಶ್ವಾಸದಿಂದ ಅವುಗಳನ್ನು ಜಾರಿಗೊಳಿಸುತ್ತಾರೆ ಮತ್ತು ಇದು ಮುಖಾಮುಖಿ ಅಥವಾ ಆಕ್ರಮಣಕಾರಿಯಾಗಿರುವುದರ ಬಗ್ಗೆ ಅಲ್ಲ, ನೀವು ಯಾರೆಂದು ತಿಳಿದುಕೊಳ್ಳುವುದು ಮತ್ತು ನೀವು ಯಾವುದರ ಪರವಾಗಿ ನಿಲ್ಲುತ್ತೀರಿ ಮತ್ತು ಯಾರಿಗಾದರೂ ಆ ಮೌಲ್ಯಗಳನ್ನು ರಾಜಿ ಮಾಡಿಕೊಳ್ಳಲು ಸಿದ್ಧರಿಲ್ಲದಿರುವ ಬಗ್ಗೆ. ಉದಾಹರಣೆಗೆ, ನೀವು ಭಾವೋದ್ರಿಕ್ತವಾಗಿರುವ ಯಾವುದನ್ನಾದರೂ ಅವಳು ಕೀಟಲೆ ಮಾಡುವ ಕಾಮೆಂಟ್ ಮಾಡುತ್ತಾಳೆ ಅಥವಾ ನಿಮಗೆ ಅನಾನುಕೂಲವಾಗಿರುವಂತಹದನ್ನು ಮಾಡಲು ಅವಳು ಕೇಳುತ್ತಾಳೆ. ಕಡಿಮೆ ಮೌಲ್ಯದ ವ್ಯಕ್ತಿ ಅದನ್ನು ನಗುತ್ತಾನೆ ಅಥವಾ ಅವಳನ್ನು ಮೆಚ್ಚಿಸಲು ಮತ್ತು ಶಾಂತಿಯನ್ನು ಕಾಪಾಡಿಕೊಳ್ಳಲು ಆಶಿಸುತ್ತಾನೆ. ಆದರೆ ಹೆಚ್ಚಿನ ಮೌಲ್ಯದ ವ್ಯಕ್ತಿ ಅವನು ನಯವಾಗಿ ಆದರೆ ದೃಢವಾಗಿ ಅವನು ಹೇಳುವ ಗೆರೆಯನ್ನು ಎಳೆಯುತ್ತಾನೆ ಅಥವಾ ಅದು ನನಗೆ ಸರಿಯಿಲ್ಲ ಅಥವಾ ನಾನು ಇದನ್ನು ಮಾಡಲು ಸಿದ್ಧರಿಲ್ಲ. ಕಠಿಣ ಅಥವಾ ಕಷ್ಟಕರವಾಗಿರುವುದರ ಬಗ್ಗೆ ಅಲ್ಲ, ನಿಮ್ಮ ಮಿತಿಗಳನ್ನು ಜಾರಿಗೊಳಿಸಲು ನಿಮ್ಮ ಮಿತಿಗಳನ್ನು ಜಾರಿಗೊಳಿಸುವಷ್ಟು ನಿಮ್ಮನ್ನು ಗೌರವಿಸುವ ಬೆನ್ನೆಲುಬು ನಿಮ್ಮಲ್ಲಿದೆ ಎಂದು ಅವಳಿಗೆ ತೋರಿಸುವುದು. ಪುಷರ್ ಪರೀಕ್ಷೆಯು ಅವಳ ಗೌರವವನ್ನು ಕಾಪಾಡಿಕೊಳ್ಳುವ ಅತ್ಯಂತ ನಿರ್ಣಾಯಕ ಹಂತಗಳಲ್ಲಿ ಒಂದಾಗಿದೆ. ಮಹಿಳೆಯರು ಅದನ್ನು ಜೋರಾಗಿ ಹೇಳದಿರಬಹುದು, ಆದರೆ ಅವರು ನಿಮ್ಮ ಗಡಿಗಳನ್ನು ನಿರಂತರವಾಗಿ ತಳ್ಳಲು ನೀವು ಅನುಮತಿಸುವ ಕ್ಷಣದಲ್ಲಿ ಅವರ ಮೌಲ್ಯಗಳಲ್ಲಿ ದೃಢವಾಗಿ ನಿಲ್ಲುವ ಪುರುಷರನ್ನು ಮೆಚ್ಚಿಕೊಳ್ಳಿ. ಅವಳು ನಿಮ್ಮನ್ನು ದುರ್ಬಲವಾಗಿ ಕಾಣಲು ಪ್ರಾರಂಭಿಸುತ್ತಾಳೆ ಮತ್ತು ಒಮ್ಮೆ ಅವಳ ಗೌರವವನ್ನು ಮರಳಿ ಪಡೆಯುವುದು ನಂಬಲಾಗದಷ್ಟು ಕಷ್ಟಕರವಾಗುತ್ತದೆ. ವಿಭಾಗ ಮೂರು ಸ್ವಾತಂತ್ರ್ಯ ಪರೀಕ್ಷೆ. ಮಹಿಳೆಯರು ಸಾಮಾನ್ಯವಾಗಿ ಪುರುಷರಿಗೆ ಅರಿವಿಲ್ಲದೆ ನೀಡುವ ಪ್ರಮುಖ ಪರೀಕ್ಷೆ ಇದು ಸ್ವಾತಂತ್ರ್ಯ ಪರೀಕ್ಷೆಯಾಗಿದ್ದು, ನೀವು ನಿಮ್ಮ ಸ್ವಂತ ಗುರಿಗಳ, ಭಾವೋದ್ರೇಕಗಳು ಮತ್ತು ಆದ್ಯತೆಗಳೊಂದಿಗೆ ನಿಮ್ಮ ಸ್ವಂತ ಜೀವನವನ್ನು ನಡೆಸುತ್ತಿದ್ದೀರಾ ಅಥವಾ ನೀವು ಅವಳನ್ನು ನಿಮ್ಮ ಬ್ರಹ್ಮಾಂಡದ ಕೇಂದ್ರವನ್ನಾಗಿ ಮಾಡಲು ಹೊರಟಿದ್ದೀರಾ ಎಂದು ನೋಡಲು ಇದು ಪರೀಕ್ಷೆಯಾಗಿದೆ. ಸ್ವಾಭಾವಿಕವಾಗಿ ಮಹಿಳೆಯರು ಸಂಬಂಧವನ್ನು ಮೀರಿದ ಉದ್ದೇಶದ ಪ್ರಜ್ಞೆಯನ್ನು ಹೊಂದಿರುವ ಪುರುಷರತ್ತ ಆಕರ್ಷಿತರಾಗಿದ್ದೀರಿ. ನೀವು ಅವಳ ಬಗ್ಗೆ ಆಸಕ್ತಿ ವಹಿಸುವುದು ಸಾಕಾಗುವುದಿಲ್ಲ. ನೀವು ಅವಳಿಂದ ಸ್ವತಂತ್ರವಾಗಿ ತನಗಾಗಿ ಏನನ್ನಾದರೂ ನಿರ್ಮಿಸುವ ವ್ಯಕ್ತಿ ಎಂದು ಅವಳು ನೋಡಬೇಕು. ಈ ಪರೀಕ್ಷೆಯು ವಿವಿಧ ರೀತಿಯಲ್ಲಿ ಪ್ರಕಟವಾಗುತ್ತದೆ. ನೀವು ಹೇಗೆ ಪ್ರತಿಕ್ರಿಯಿಸುತ್ತೀರಿ ಎಂಬುದನ್ನು ನೋಡಲು ಅವಳು ಕೊನೆಯ ಕ್ಷಣದಲ್ಲಿ ಯೋಜನೆಗಳನ್ನು ರದ್ದುಗೊಳಿಸಬಹುದು, ಏಕೆಂದರೆ ನೀವು ಅಸಮಾಧಾನಗೊಳ್ಳುತ್ತೀರಾ, ಏಕೆಂದರೆ ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವ ಏಕೈಕ ವಿಷಯ, ಅಥವಾ ನೀವು ಅದನ್ನು ತೆಗೆದುಕೊಳ್ಳುತ್ತೀರಾ ಏಕೆಂದರೆ ನೀವು ಹೇಗಾದರೂ ಮಾಡಲು ಸಾಕಷ್ಟು ಮಾಡಿದ್ದೀರಿ, ಏಕೆಂದರೆ ಅವಳು ಹೆಚ್ಚು ಸಮಯ ಕಳೆಯಲು ನಿಮ್ಮನ್ನು ಪ್ರೋತ್ಸಾಹಿಸಬಹುದು ನಿಮ್ಮ ಹವ್ಯಾಸಗಳು ಅಥವಾ ವೃತ್ತಿ ಜೀವನದಲ್ಲಿ. ಅವಳು ನಿಮ್ಮನ್ನು ದೂರ ತಳ್ಳುತ್ತಿರುವಂತೆ ತೋರುತ್ತಿರುವಾಗ ಅವಳು ನಿಜವಾಗಿಯೂ ಏನು ಮಾಡುತ್ತಿದ್ದಾಳೆ ಎಂದರೆ ನೀವು ಸ್ವಂತ ಕಾಲಿನ ಮೇಲೆ ನಿಲ್ಲುವ ವ್ಯಕ್ತಿಯೇ ಅಥವಾ ಭಾವನಾತ್ಮಕ ಬೆಂಬಲಕ್ಕಾಗಿ ನೀವು ಅವಳಿಗೆ ಅಂಟಿಕೊಳ್ಳುತ್ತೀರಾ ಎಂದು ಪರಿಶೀಲಿಸುವುದು ಮತ್ತು ಮಾನ್ಯತೆ. ಹೆಚ್ಚಿನ ಮೌಲ್ಯದ ಪುರುಷರು ಮಹಿಳೆಯು ತಮ್ಮ ಜೀವನಕ್ಕೆ ಪೂರಕವಾಗಿರಬೇಕು ಎಂದು ಅರ್ಥಮಾಡಿಕೊಳ್ಳುತ್ತಾರೆ. ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ನಿಮ್ಮ ಸ್ವಂತ ಮಹತ್ವಾಕಾಂಕ್ಷೆಗಳು ಮತ್ತು ಗುರಿಗಳ ಮೇಲೆ ಕೇಂದ್ರೀಕೃತವಾಗಿರಬಾರದು ಮತ್ತು ನೀವು ಉತ್ಸಾಹಭರಿತ ಹವ್ಯಾಸಗಳೊಂದಿಗೆ ಸಮಯವನ್ನು ಕಳೆಯುವ ಸ್ನೇಹಿತರನ್ನು ಪ್ರಚೋದಿಸುವ ಜೀವನವನ್ನು ಹೊಂದಿರುತ್ತಾರೆ. ಮಹಿಳೆಯರು ಈಗಾಗಲೇ ಪೂರ್ಣ ಮತ್ತು ಅರ್ಥಪೂರ್ಣವಾಗಿರುವ ಪುರುಷನ ಜೀವನದಲ್ಲಿ ಪ್ರವೇಶಿಸಲು ಬಯಸುತ್ತಾರೆ. ನಿಮ್ಮ ಜೀವನವು ಅವಳ ಸುತ್ತ ಸುತ್ತುತ್ತದೆ ಎಂದು ಅವಳು ಗ್ರಹಿಸುವ ಕ್ಷಣದಲ್ಲಿ ಅವಳು ನಿಮ್ಮ ಸ್ವಾತಂತ್ರ್ಯದಲ್ಲಿ ದೃಢವಾಗಿ ನಿಲ್ಲುವಿರಾ ಅಥವಾ ನಿಮ್ಮ ಅವಲಂಬನೆಯ ಭಾರದಲ್ಲಿ ಕುಸಿಯಲು ಪರೀಕ್ಷೆಯನ್ನು ಹಿಂತೆಗೆದುಕೊಳ್ಳಲು ಪ್ರಾರಂಭಿಸುತ್ತಾಳೆ. ಆಕೆಯ ಸ್ವಾತಂತ್ರ್ಯದ ಮೇಲೆ ಪುರುಷನು ಹೊಂದಬಹುದಾದ ಅತ್ಯಂತ ಆಕರ್ಷಕ ಗುಣಗಳಲ್ಲಿ ಒಂದಾಗಿದೆ. ಅದು ನಿಮ್ಮ ಸಂತೋಷ ಅಥವಾ ನೆರವೇರಿಕೆಗಾಗಿ ನೀವು ಅವಳನ್ನು ಅವಲಂಬಿಸುವುದಿಲ್ಲ ಎಂದು ಮಹಿಳೆಗೆ ಸಂಕೇತಿಸುತ್ತದೆ. ಅದು ಅಂತಿಮವಾಗಿ ಅವಳು ನಿಮ್ಮನ್ನು ನೋಡಿದಾಗ ಸಂಬಂಧದಲ್ಲಿ ಹೆಚ್ಚು ಸುರಕ್ಷಿತವಾಗಿದೆ. ಅವಳೊಂದಿಗೆ ಅಥವಾ ಅವಳಿಲ್ಲದೆ ಪೂರ್ಣ ಜೀವನವನ್ನು ಅವಳು ನಿಮ್ಮತ್ತ ಸೆಳೆಯಲ್ಪಡುತ್ತಾಳೆ. ಇನ್ನೂ ಹೆಚ್ಚಿನ ವಿಭಾಗ ನಾಲ್ಕು ಅಸೂಯೆಯ ಬಲೆ ಪರೀಕ್ಷೆ. ಮಹಿಳೆಯರು ಪುರುಷರ ಭಾವನಾತ್ಮಕ ಭದ್ರತೆಯನ್ನು ಪರೀಕ್ಷಿಸುವ ನೈಸರ್ಗಿಕ ಪ್ರವೃತ್ತಿಯನ್ನು ಹೊಂದಿರುತ್ತಾರೆ ಮತ್ತು ಅವರು ಇದನ್ನು ಮಾಡುವ ಸಾಮಾನ್ಯ ವಿಧಾನವೆಂದರೆ ಅಸೂಯೆ. ಕೆಲವು ಸಮಯದಲ್ಲಿ ಬಲೆಗೆ ಅವಳು ಇನ್ನೊಬ್ಬ ವ್ಯಕ್ತಿಯನ್ನು, ಮಾಜಿ ವ್ಯಕ್ತಿಯನ್ನು ಬೆಳೆಸುವ ಬಗ್ಗೆ ಅಥವಾ ಅವಳ ಆಕರ್ಷಕ ಸಹೋದ್ಯೋಗಿಯ ಬಗ್ಗೆ ಮಾತನಾಡುತ್ತಾಳೆ, ಅಥವಾ ಅವಳು ನಿಜವಾಗಿಯೂ ಮಾಡುತ್ತಿರುವುದು ನಿಮ್ಮಲ್ಲಿ ನೀವು ಎಷ್ಟು ಸುರಕ್ಷಿತರಾಗಿದ್ದೀರಿ ಎಂಬುದನ್ನು ಅಳೆಯುವುದು. ನೀವು ಅವಳನ್ನು ನಂಬುತ್ತೀರಾ ಮತ್ತು ಹೆಚ್ಚು ಮುಖ್ಯವಾಗಿ ನೀವು ನಿಮ್ಮನ್ನು ನಂಬುತ್ತೀರಾ. ಅನೇಕ ಬೆದರಿಕೆಗಳನ್ನು ಅನುಭವಿಸುವುದಿಲ್ಲ. ಪುರುಷರು ಈ ಬಲೆಗೆ ಬೀಳುತ್ತಾರೆ ಏಕೆಂದರೆ ಅವರು ಅದನ್ನು ಗುರುತಿಸದ ಕಾರಣ. ಅವರು ರಕ್ಷಣಾತ್ಮಕ ಅಸುರಕ್ಷಿತರಾಗುತ್ತಾರೆ ಮತ್ತು ಅವಳ ಉದ್ದೇಶಗಳನ್ನು ಪ್ರಶ್ನಿಸಲು ಪ್ರಾರಂಭಿಸುತ್ತಾರೆ ಮತ್ತು ಕಡಿಮೆ ಮೌಲ್ಯದ ವ್ಯಕ್ತಿ ಅವರು ಯಾರೆಂದು ಹೇಳಬಹುದು. ನೀವು ಅವನೊಂದಿಗೆ ಏಕೆ ಮಾತನಾಡುತ್ತಿದ್ದೀರಿ? ಆದರೆ ಹೆಚ್ಚಿನ ಮೌಲ್ಯದ ಮನುಷ್ಯನಿಗೆ ಅವನು ತಂಪಾಗಿರುತ್ತಾನೆ ಎಂದು ಚೆನ್ನಾಗಿ ತಿಳಿದಿದೆ. ಇದು ಕೇವಲ ಅಸೂಯೆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವ ಅವನ ಆತ್ಮವಿಶ್ವಾಸದ ಪರೀಕ್ಷೆ ಎಂದು ಶಾಂತ ಮತ್ತು ಸಂಗ್ರಹಿಸಿದ ತಿಳುವಳಿಕೆಗೆ ಅಚಲವಾದ ಸ್ವಾಭಿಮಾನದ ಪ್ರಜ್ಞೆ ಬೇಕಾಗುತ್ತದೆ. ಅದು ನೀವು ಕಾಳಜಿ ವಹಿಸುವುದಿಲ್ಲ ಎಂದು ನಟಿಸುವುದರ ಬಗ್ಗೆ ಅಲ್ಲ. ಇದು ತನ್ನ ಜೀವನದಲ್ಲಿ ಇತರ ಪುರುಷರ ಉಪಸ್ಥಿತಿಯಿಂದ.
ನಿಜವಾಗಿಯೂ ದಂಗಾಗದಿರುವುದು. ಅವಕಾಶ ನೀಡದಿರುವಷ್ಟು ಸುರಕ್ಷಿತವಾಗಿರುವ ಪುರುಷರತ್ತ ಆಕರ್ಷಿತರಾಗುತ್ತಾರೆ. ಅಸೂಯೆ ನಿಮ್ಮಲ್ಲಿ ಅಭದ್ರತೆಯನ್ನು ಅನುಭವಿಸಿದರೆ ಅದು ಅವರ ನಡವಳಿಕೆಯ ಮೇಲೆ ಪರಿಣಾಮ ಬೀರುತ್ತದೆ. ಅದು ನಿಮಗೆ ನಿಮ್ಮ ಸ್ವಂತ ಮೌಲ್ಯದಲ್ಲಿ ಸಂಪೂರ್ಣ ವಿಶ್ವಾಸವಿಲ್ಲ ಎಂದು ಸೂಚಿಸುತ್ತದೆ ಮತ್ತು ಅಸೂಯೆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಉತ್ತಮ ಮಾರ್ಗವೆಂದರೆ ನೀವು ಅವಳೊಂದಿಗೆ ನಿರ್ಮಿಸಿದ ಸಂಪರ್ಕವನ್ನು ನಂಬುವುದು. ನೀವು ನಿರಂತರವಾಗಿ ಇತರ ಪುರುಷರ ಬಗ್ಗೆ ಚಿಂತೆ ಮಾಡುತ್ತಿದ್ದೀರಿ, ನೀವು ರಚಿಸಿದ ಬಂಧದಲ್ಲಿ ನಿಮಗೆ ವಿಶ್ವಾಸವಿಲ್ಲ ಎಂದು ಅದು ಅವಳಿಗೆ ತೋರಿಸುತ್ತದೆ. ಆದರೆ ನೀವು ಹೆಚ್ಚು ಮೌಲ್ಯಯುತ ವ್ಯಕ್ತಿ ಎಂದು ತಿಳಿದು ನೀವು ಉದಾಸೀನತೆ ತೋರಿದಾಗ ಅವಳು ನಿಮ್ಮನ್ನು ಹೆಚ್ಚು ಗೌರವಿಸುತ್ತಾಳೆ. ಅದಕ್ಕಾಗಿ ಆತ್ಮವಿಶ್ವಾಸ. ಇತರ ಪುರುಷರ ಉಲ್ಲೇಖವೂ ಸಹ ನಿಮ್ಮನ್ನು ಅಲುಗಾಡಿಸುವುದಿಲ್ಲ ಎಂದು ಅವಳು ನೋಡಿದರೆ ಅವಳು ನಿಮ್ಮ ಕಡೆಗೆ ಹೆಚ್ಚು ಆಕರ್ಷಿತಳಾಗುತ್ತಾಳೆ. ವಿಭಾಗ ಐದು. ಲಾಯಲ್ಟಿ ಪ್ರೋಬ್ ಪರೀಕ್ಷೆಯು ಮಹಿಳೆಯ ಆರ್ಸೆನಲ್ನಲ್ಲಿನ ಅತ್ಯಂತ ನಿರ್ಣಾಯಕ ಪರೀಕ್ಷೆಗಳಲ್ಲಿ ಒಂದನ್ನು ನಾನು ಲಾಯಲ್ಟಿ ಪ್ರೋಬ್ ಎಂದು ಕರೆಯುತ್ತೇನೆ. ಮೊದಲಿಗೆ ಸ್ಪಷ್ಟವಾಗಿಲ್ಲದಿರಬಹುದು. ಮಹಿಳೆಯರು ನೀವು ನಿಷ್ಠಾವಂತ ನಂಬಿಗಸ್ತ ಪುರುಷ ಅಥವಾ ಇಲ್ಲವೇ ಎಂಬುದನ್ನು ಸೂಚಿಸುವ ಸೂಕ್ಷ್ಮ ಸುಳಿವುಗಳನ್ನು ನಿರಂತರವಾಗಿ ಹುಡುಕುತ್ತಿದ್ದಾರೆ. ಇದು ಕೇವಲ ದೈಹಿಕ ನಿಷ್ಠೆಯ ಬಗ್ಗೆ ಮಾತ್ರವಲ್ಲ, ಭಾವನಾತ್ಮಕ ನಿಷ್ಠೆಯ ಬಗ್ಗೆ ಮತ್ತು ನೀವು ದಾರಿ ತಪ್ಪುವುದಿಲ್ಲ ಎಂದು ಮಹಿಳೆಯರು ತಿಳಿದಿರಬೇಕು. ಕೇವಲ ದೈಹಿಕವಾಗಿ, ಆದರೆ ಅವಳಲ್ಲಿ ನಿಮ್ಮ ಭಾವನಾತ್ಮಕ ಹೂಡಿಕೆಯ ವಿಷಯದಲ್ಲಿ. ನೀವು ಇತರ ಮಹಿಳೆಯರ ಗಮನಕ್ಕೆ ಸುಲಭವಾಗಿ ಒಳಗಾಗುತ್ತೀರಾ? ನೀವು ಪ್ರಲೋಭನೆಗಳಿಂದ ಸುತ್ತುವರೆದಿರುವಾಗಲೂ ನೀವು ಅವಳ ಮೇಲೆ ಕೇಂದ್ರೀಕರಿಸುತ್ತೀರಾ? ಆಕರ್ಷಕ ಮಹಿಳೆಯರು ನೀವು ನಿಮ್ಮ ಸ್ನೇಹಿತರೊಂದಿಗೆ ಹೊರಗೆ ಹೋದರೆ ನೀವು ಏನು ಮಾಡುತ್ತೀರಿ ಎಂದು ಅವಳು ಹೇಳಬಹುದು ಮತ್ತು ಕೆಲವು ಸುಂದರ ಮಹಿಳೆ ನಿಮ್ಮ ಮೇಲೆ ಹೊಡೆಯಲು ಪ್ರಾರಂಭಿಸಿದಳು ಅಥವಾ ಕೆಲಸದಲ್ಲಿರುವ ಮಹಿಳಾ ಸಹೋದ್ಯೋಗಿಯು ನಿಮ್ಮನ್ನು ಆಕರ್ಷಕವಾಗಿ ಕಾಣುತ್ತಾಳೆ ಎಂದು ಅವಳು ಆಕಸ್ಮಿಕವಾಗಿ ಉಲ್ಲೇಖಿಸಬಹುದು. ಅವಳು ಇಲ್ಲಿ ಏನು ಮಾಡುತ್ತಿದ್ದೀರಿ ಎಂಬುದನ್ನು ಪರೀಕ್ಷಿಸುವುದು, ನೀವು ಹೇಗೆ ಪ್ರತಿಕ್ರಿಯಿಸುವುದಿಲ್ಲ ಎಂಬುದನ್ನು ಪರೀಕ್ಷಿಸುವುದು ಕೇವಲ ನಿಮ್ಮ ಮಾತಿನಲ್ಲಿ, ಆದರೆ ನಿಮ್ಮ ದೇಹಭಾಷೆ ಮತ್ತು ಸ್ವರದಲ್ಲಿ ನೀವು ಇತರ ಮಹಿಳೆಯರಿಂದ ಪಡೆಯುವ ಗಮನವನ್ನು ಹಂಚಿಕೊಳ್ಳಲು ಹೊಗಳುತ್ತೀರಿ ಮತ್ತು ಉತ್ಸುಕರಾಗಿದ್ದೀರಾ ಅಥವಾ ಬೇರೆಯವರ ಮೌಲ್ಯೀಕರಣದಲ್ಲಿ ನಿಮಗೆ ಆಸಕ್ತಿಯಿಲ್ಲ ಎಂದು ನೀವು ತಿರಸ್ಕರಿಸುತ್ತೀರಾ. ಇಲ್ಲಿ ಪ್ರಮುಖ ಹೆಚ್ಚಿನ ಮೌಲ್ಯ ಪುರುಷರು ಇತರ ಮಹಿಳೆಯರಿಂದ ದೃಢೀಕರಣವನ್ನು ಪಡೆಯಬೇಡಿ, ಏಕೆಂದರೆ ಅವರು ತಮ್ಮ ಪಾಲುದಾರರೊಂದಿಗೆ ನಿರ್ಮಿಸಿದ ಸಂಬಂಧದಲ್ಲಿ ಅವರು ಸುರಕ್ಷಿತವಾಗಿರುತ್ತಾರೆ. ಏಕೆಂದರೆ ನೀವು ನಿರಂತರವಾಗಿ ಬಾಹ್ಯ ಮೌಲ್ಯೀಕರಣವನ್ನು ಹುಡುಕುತ್ತಿದ್ದರೆ ಅದು ಅವಳಿಗೆ ಸಂಕೇತಿಸುತ್ತದೆ. ನೀವು ದೈಹಿಕವಾಗಿ ಮೋಸ ಮಾಡದಿದ್ದರೂ ಸಹ ನೀವು ನಿಜವಾಗಿಯೂ ನಿಷ್ಠಾವಂತರಲ್ಲ ಎಂದು ಮಹಿಳೆಯರು ಬಯಸುತ್ತಾರೆ. ತನ್ನ ಬದ್ಧತೆಯಲ್ಲಿ ದೃಢವಾಗಿರುವ ವ್ಯಕ್ತಿ ನಿಷ್ಠೆ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಲು ಇತರರಿಂದ ನಿರಂತರ ಗಮನ ಅಗತ್ಯವಿಲ್ಲದ ವ್ಯಕ್ತಿ. ನಿಷ್ಠೆ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಲು ನೀವು ಇತರ ಮಹಿಳೆಯರು ನಿಮಗೆ ಏನು ನೀಡಬೇಕೆಂದು ಆಸಕ್ತಿ ಹೊಂದಿಲ್ಲ ಎಂಬುದನ್ನು ನಿಮ್ಮ ನಡವಳಿಕೆ ಮತ್ತು ನಡವಳಿಕೆಯ ಮೂಲಕ ಪ್ರದರ್ಶಿಸಬೇಕು. ಇತರ ಮಹಿಳೆಯರ ಬಗ್ಗೆ ಸಂಭಾಷಣೆಗಳನ್ನು ಅವಳಿಗೆ ಮರುನಿರ್ದೇಶಿಸುವ ಮೂಲಕ ಅಥವಾ ನೀವು ಬೇರೆಯವರ ಗಮನಕ್ಕೆ ಒಳಗಾಗುವುದಿಲ್ಲ ಎಂದು ಸ್ಪಷ್ಟಪಡಿಸುವ ಮೂಲಕ ನಿಮ್ಮ ಭಾವನಾತ್ಮಕ ನಿಷ್ಠೆಯು ಅವಳೊಂದಿಗೆ ಇರುತ್ತದೆ ಮತ್ತು ಸಂಬಂಧದಲ್ಲಿ ಅವಳು ಸುರಕ್ಷಿತವಾಗಿರುತ್ತಾಳೆ ಎಂಬುದನ್ನು ತೋರಿಸಿ.
ಮಹಿಳೆಯರಿಗೆ ನಂಬಲಾಗದಷ್ಟು ಮುಖ್ಯವಾಗಿದೆ ಮತ್ತು ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವುದು ಆಕೆಗೆ ನಿಮ್ಮ ಮೇಲೆ ನಂಬಿಕೆ ಮತ್ತು ಗೌರವವನ್ನು ನೀಡುತ್ತದೆ. ಆರನೇ ವಿಭಾಗ ಸ್ಥಿರತೆ ಪರೀಕ್ಷೆ. ಮಹಿಳೆಯರು ಕೇವಲ ಸ್ಥಿರತೆಯನ್ನು ಹುಡುಕುತ್ತಿರುವಾಗ ಅವರನ್ನು ಮೆಚ್ಚಿಸುವ ಪುರುಷನನ್ನು ಹುಡುಕುತ್ತಿಲ್ಲ. ನೀವು ಆಕರ್ಷಿತವಾದ ಹೆಚ್ಚಿನ ಮೌಲ್ಯದ ನಡವಳಿಕೆಯನ್ನು ಕಾಪಾಡಿಕೊಳ್ಳಬಹುದೇ? ಅವಳು ಮೊದಲ ಸ್ಥಾನದಲ್ಲಿರುತ್ತಾಳೆ ಅಥವಾ ಒಮ್ಮೆ ನೀವು ಆರಾಮದಾಯಕವಾದ ನಂತರ ಕಡಿಮೆ ಮೌಲ್ಯದ ಪ್ರವೃತ್ತಿಗಳಿಗೆ ಹಿಂತಿರುಗುವಿರಾ? ಸ್ಥಿರತೆ ಪರೀಕ್ಷೆಯು ನಂತರ ಸಂಬಂಧದಲ್ಲಿ ಆಗಾಗ ಸಂಭವಿಸುತ್ತದೆ. ವಿಷಯಗಳು ನೆಲೆಗೊಳ್ಳಲು ಪ್ರಾರಂಭಿಸಿದಾಗ ಅವಳು ಇನ್ನೂ ನೀವೇ ಪ್ರಸ್ತುತಪಡಿಸಿದ ವ್ಯಕ್ತಿಯೇ ಎಂದು ನೋಡಲು ಅವಳು ಪರೀಕ್ಷಿಸುತ್ತಾಳೆ. ಆರಂಭದಲ್ಲಿರಲು ಅಥವಾ ನೀವು ಆರಂಭಿಕ ಹಂತಗಳಲ್ಲಿ ಜಾರಿ ಬೀಳಲು ಪ್ರಾರಂಭಿಸಿದರೆ ನೀವು ಅವಳಿಗೆ ಸಮಯ ಮೀಸಲಿಡಲು ಮತ್ತು ನಿಮ್ಮ ಮಾತನ್ನು ಉಳಿಸಿಕೊಳ್ಳಲು ತುಂಬಾ ಗಮನ ಹರಿಸಿರಬಹುದು. ಆದರೆ ಆರಂಭಿಕ ಉತ್ಸಾಹವು ಕಳೆದುಹೋದ ನಂತರ ನೀವು ಇನ್ನೂ ಅದೇ ರೀತಿಯಲ್ಲಿ ಅವಳಿಗೆ ತೋರಿಸುತ್ತಿದ್ದೀರಾ ಅಥವಾ ನೀವು ರದ್ದುಗೊಳಿಸುವ ಯೋಜನೆಗಳನ್ನು ಹೊರಹಾಕಲು ಪ್ರಾರಂಭಿಸುತ್ತಿದ್ದೀರಾ ಅಥವಾ ಕಡಿಮೆ ವಿಶ್ವಾಸಾರ್ಹರಾಗಿದ್ದೀರಾ? ಅವರು ಈ ಬದಲಾವಣೆಗಳನ್ನು ಅವರು ಸೂಕ್ಷ್ಮವಾಗಿದ್ದರೂ ಸಹ ಗಮನಿಸುತ್ತಾರೆ. ಅವರು ಹುಡುಕುತ್ತಿರುವುದು ನಿಮ್ಮ ಕಾರ್ಯಗಳಲ್ಲಿ ನೀವು ಸ್ಥಿರವಾಗಿರುತ್ತೀರೋ ಇಲ್ಲವೋ ಮತ್ತು ನಿಮ್ಮ ಮಾತುಗಳು. ಹೆಚ್ಚಿನ ಮೌಲ್ಯದ ಪುರುಷರು ಸ್ಥಿರತೆ ಎಂದು ಅರ್ಥಮಾಡಿಕೊಳ್ಳುತ್ತಾರೆ. ಸಂಬಂಧದಲ್ಲಿ ಗೌರವವನ್ನು ಕಾಪಾಡಿಕೊಳ್ಳುವ ಕೀಲಿಯು ಅಲ್ಪಾವಧಿಯಲ್ಲಿ ಯಾರನ್ನಾದರೂ ಮೆಚ್ಚಿಸಲು ಸುಲಭವಾಗಿದೆ, ಆದರೆ ನಿಮ್ಮ ಮೌಲ್ಯದ ನಿಜವಾದ ಪರೀಕ್ಷೆಯು ನೀವು ನಿಧಾನವಾಗಿ ಅಥವಾ ಸಂತೃಪ್ತರಾಗಲು ಪ್ರಾರಂಭಿಸಿದರೆ ನೀವು ಕಾಲಾನಂತರದಲ್ಲಿ ಹೇಗೆ ವರ್ತಿಸುತ್ತೀರಿ ಎಂಬುದರ ಮೂಲಕ ಬರುತ್ತದೆ. ನೀವು ಸ್ಥಿರತೆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುತ್ತೀರಿ ಎಂದು ಅವಳು ಭಾವಿಸಿದ ನಿಜವಾದ ವ್ಯಕ್ತಿ ಅಲ್ಲ. ದೀರ್ಘಾವಧಿಯಲ್ಲಿ ನಿಮ್ಮ ಕ್ರಿಯೆಗಳು ನಿಮ್ಮ ಪದಗಳೊಂದಿಗೆ ಹೊಂದಿಕೆಯಾಗುತ್ತವೆ ಎಂದು ಖಚಿತಪಡಿಸಿಕೊಳ್ಳಬೇಕು, ಅಂದರೆ ನಿಮ್ಮ ಭರವಸೆಗಳನ್ನು ಉಳಿಸಿಕೊಳ್ಳುವುದು ಮತ್ತು ನಿಮ್ಮ ಪ್ರಯತ್ನದ ಮಟ್ಟವನ್ನು ಕಾಪಾಡಿಕೊಳ್ಳುವುದು. ಆರಂಭದಿಂದಲೂ ಸ್ಥಿರತೆಯು ವಿಶ್ವಾಸಾರ್ಹತೆಯ ಸಂಕೇತವಾಗಿದೆ ಮತ್ತು ನಿಮ್ಮ ಉನ್ನತ ಮೌಲ್ಯದ ನಡವಳಿಕೆಯನ್ನು ಕಾಪಾಡಿಕೊಳ್ಳುವ ಮೂಲಕ ದಿನದಲ್ಲಿ ಮತ್ತು ದಿನದಲ್ಲಿ ಎಣಿಕೆ ಮಾಡಬಹುದಾದ ಪುರುಷರತ್ತ ಮಹಿಳೆಯರು ಸೆಳೆಯಲ್ಪಡುತ್ತಾರೆ. ನೀವು ಸಂಬಂಧದ ಬಗ್ಗೆ ಗಂಭೀರವಾಗಿರುತ್ತೀರಿ ಮತ್ತು ಅವಳು ನಂಬಬಹುದು ಎಂದು ನೀವು ಅವಳಿಗೆ ಸೂಚಿಸುತ್ತೀರಿ. ನೀವು ಮೊದಲ ಸ್ಥಾನದ ವಿಭಾಗ ಏಳರಲ್ಲಿ ಅವಳು ಬಿದ್ದ ಅದೇ ಪುರುಷನಾಗಿರಲು ಭವಿಷ್ಯದ ದೃಷ್ಟಿ ಪರೀಕ್ಷೆಯಲ್ಲಿ ಮಹಿಳೆಯರು ಸ್ವಾಭಾವಿಕವಾಗಿ ದೀರ್ಘಕಾಲ ಯೋಚಿಸುತ್ತಾರೆ ಮತ್ತು ಕೆಲವು ಸಮಯದಲ್ಲಿ ಅವಳು ಭವಿಷ್ಯದ ಬಗ್ಗೆ ನಿಮಗೆ ದೃಷ್ಟಿ ಇದೆ ಎಂದು ಪರೀಕ್ಷಿಸಲು ಹೋಗುತ್ತಾಳೆ. ಇದರರ್ಥ ಅವಳು ನೀವು ಯೋಜಿಸಬೇಕೆಂದು ನಿರೀಕ್ಷಿಸುತ್ತಿದ್ದಾಳೆ ಎಂದಲ್ಲ, ನಿಮ್ಮ ಜೀವನದ ಪ್ರತಿಯೊಂದು ವಿವರಗಳು ಒಟ್ಟಿಗೆ, ಆದರೆ ನೀವು ಒಂದು ನಿರ್ದೇಶನ ಮತ್ತು ಉದ್ದೇಶವನ್ನು ಹೊಂದಿದ್ದೀರಿ ಎಂದು ಅವಳು ತಿಳಿದುಕೊಳ್ಳಲು ಬಯಸುತ್ತಾಳೆ. ಮಹಿಳೆಯರು ಬಲವಾದ ಉದ್ದೇಶದಿಂದ ನಡೆಸಲ್ಪಡುವ ಮತ್ತು ತಮ್ಮ ಜೀವನದ ಯೋಜನೆಯನ್ನು ಹೊಂದಿರುವ ಪುರುಷರತ್ತ ಆಕರ್ಷಿತರಾಗುತ್ತಾರೆ. ಇದನ್ನೇ ನಾನು ಭವಿಷ್ಯದ ದೃಷ್ಟಿ ಪರೀಕ್ಷೆ ಎಂದು ಕರೆಯುತ್ತೇನೆ. ನಿಮ್ಮ ವೃತ್ತಿ ಜೀವನದ ನಿಮ್ಮ ಗುರಿಗಳ ಬಗ್ಗೆ ಅಥವಾ ಐದು ಅಥವಾ ಹತ್ತು ವರ್ಷಗಳಲ್ಲಿ ನಿಮ್ಮನ್ನು ಎಲ್ಲಿ ನೋಡುತ್ತೀರಿ ಎಂಬುದರ ಕುರಿತು ಪ್ರಶ್ನೆಗಳನ್ನು ಕೇಳಬಹುದು. ಇದು ಕೇವಲ ಸಣ್ಣ ಮಾತಲ್ಲ. ನೀವು ಮಹತ್ವಾಕಾಂಕ್ಷೆ ಮತ್ತು ನಿರ್ದೇಶನವನ್ನು ಹೊಂದಿರುವ ವ್ಯಕ್ತಿಯೇ ಅಥವಾ ನೀವು ಗುರಿಯಿಲ್ಲದೆ ಜೀವನದಲ್ಲಿ ತೇಲುತ್ತಿದ್ದರೆ ಎಂದು ಅಳೆಯಲು ಪ್ರಯತ್ನಿಸುತ್ತಿದ್ದಾರೆ. ಮಹಿಳೆಯರು ಆಕರ್ಷಿತರಾಗುತ್ತಾರೆ.
ತನಗೆ ಬೇಕಾದುದನ್ನು ತಿಳಿದಿರುವ ಮತ್ತು ಸಕ್ರಿಯವಾಗಿ ಕೆಲಸ ಮಾಡುವ ಪುರುಷರು, ಏಕೆಂದರೆ ನೀವು ಸಂಬಂಧವನ್ನು ಮುಂದಕ್ಕೆ ಮುನ್ನಡೆಸಲು ಸಾಧ್ಯವಾಗುತ್ತದೆ ಎಂದು ಸಂಕೇತಿಸುತ್ತದೆ. ಹೆಚ್ಚಿನ ಮೌಲ್ಯದ ಪುರುಷರು ತಮ್ಮ ಭವಿಷ್ಯದ ಬಗ್ಗೆ ಸ್ಪಷ್ಟವಾದ ದೃಷ್ಟಿಯನ್ನು ಹೊಂದಿದ್ದಾರೆ. ಅವರು ಜೀವನಕ್ಕಾಗಿ ಕಾಯುತ್ತಿಲ್ಲ, ಅವರು ಅವರ ಗುರಿಗಳನ್ನು ಸಕ್ರಿಯವಾಗಿ ಅನುಸರಿಸುವುದು ಮತ್ತು ಭವಿಷ್ಯದ ದೃಷ್ಟಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಅವರ ಭವಿಷ್ಯವನ್ನು ನಿರ್ಮಿಸುವುದು. ನಿಮ್ಮ ಜೀವನಕ್ಕಾಗಿ ನೀವು ಯೋಜನೆಯನ್ನು ಹೊಂದಿದ್ದೀರಿ ಮತ್ತು ಅದನ್ನು ವಾಸ್ತವಗೊಳಿಸಲು ನೀವು ಕ್ರಮ ತೆಗೆದುಕೊಳ್ಳುತ್ತಿರುವಿರಿ ಎಂಬುದನ್ನು ನೀವು ಪ್ರದರ್ಶಿಸಬೇಕು. ಇದರರ್ಥ ನೀವು ಎಲ್ಲವನ್ನೂ ಕಂಡುಹಿಡಿಯಬೇಕು, ಆದರೆ ಅವರು ನಿಮ್ಮ ಭವಿಷ್ಯದ ಬಗ್ಗೆ ಕೇಳಿದಾಗ ನೀವು ನಿರ್ದೇಶನ ಮತ್ತು ಉದ್ದೇಶವನ್ನು ಹೊಂದಿರಬೇಕು. ನಿಮ್ಮ ಗುರಿಗಳು ಮತ್ತು ಮಹತ್ವಾಕಾಂಕ್ಷೆಗಳನ್ನು ಹಂಚಿಕೊಳ್ಳುವಲ್ಲಿ ವಿಶ್ವಾಸವಿರಲಿ. ಮಹಿಳೆಯರು ತಮಗಿಂತ ದೊಡ್ಡದಾಗಿದೆ ಮತ್ತು ನೀವು ಅರ್ಥಪೂರ್ಣವಾಗಿ ಕೆಲಸ ಮಾಡುತ್ತಿದ್ದೀರಿ ಎಂದು ತೋರಿಸಿದಾಗ ಪುರುಷರು ಆಕರ್ಷಿತರಾಗುತ್ತಾರೆ. ಭವಿಷ್ಯದಲ್ಲಿ ಅವಳು ನಿಮ್ಮನ್ನು ಒಬ್ಬ ವ್ಯಕ್ತಿಯಾಗಿ ನೋಡುವಳು. ಅವಳು ಬಲವಾದ ಭವಿಷ್ಯದ ದೃಷ್ಟಿಯೊಂದಿಗೆ ಜೀವನವನ್ನು ನಿರ್ಮಿಸಲು ನಂಬಬಹುದಾದ ಮನುಷ್ಯನು ಹೊಂದಬಹುದಾದ ಅತ್ಯಂತ ಆಕರ್ಷಕ ಗುಣಗಳಲ್ಲಿ ಒಂದಾಗಿದೆ ಮತ್ತು ಇದು ನೀವು ಹಾರುವ ಬಣ್ಣಗಳೊಂದಿಗೆ ಉತ್ತೀರ್ಣರಾಗಲು ಪ್ರಯತ್ನಿಸಬೇಕಾದ ಪರೀಕ್ಷೆಯಾಗಿದೆ. ವಿಭಾಗ ಎಂಟು ಭಾವನಾತ್ಮಕ ಸ್ಥಿತಿಸ್ಥಾಪಕತ್ವ ಪರೀಕ್ಷೆ. ಮಹಿಳೆಯರು ಸಾಮಾನ್ಯವಾಗಿ ಪುರುಷರ ಭಾವನಾತ್ಮಕ ಸ್ಥಿತಿಸ್ಥಾಪಕತ್ವವನ್ನು ಸಹ ಅರಿಯದೆಯೇ ಪರೀಕ್ಷಿಸುತ್ತಾರೆ. ಇದು ಭಾವನಾತ್ಮಕ ಸ್ಥಿತಿಸ್ಥಾಪಕತ್ವ ಪರೀಕ್ಷೆಯಾಗಿದೆ ಮತ್ತು ಇದು ಸಂಬಂಧದ ಉದ್ದಕ್ಕೂ ಅವರು ನಿಮಗೆ ನೀಡುವ ಪ್ರಮುಖ ಮೌಲ್ಯಮಾಪನಗಳಲ್ಲಿ ಒಂದಾಗಿದೆ. ಮಹಿಳೆಯರು ನೀವು ಜೀವನದ ಏರಿಳಿತಗಳನ್ನು ಮಾತ್ರವಲ್ಲದೆ ಸಹ ನಿಭಾಯಿಸಬಹುದು ಎಂದು ತಿಳಿದುಕೊಳ್ಳಲು ಬಯಸುತ್ತಾರೆ. ಅವಳ ಭಾವನಾತ್ಮಕ ಏರಿಳಿತಗಳನ್ನು ಒಪ್ಪಿಕೊಳ್ಳೋಣ. ಭಾವನೆಗಳು ಅನಿರೀಕ್ಷಿತವಾಗಿರಬಹುದು ಮತ್ತು ವಿಷಯಗಳು ಪ್ರಕ್ಷುಬ್ಧವಾದಾಗಲೂ ಸ್ಥಿರವಾಗಿ ಉಳಿಯುವ ಪುರುಷನನ್ನು ಮಹಿಳೆಯರು ಬಯಸುತ್ತಾರೆ. ಈ ಪರೀಕ್ಷೆಯು ಆಗಾಗ್ಗೆ ಹಠಾತ್ ಭಾವನಾತ್ಮಕ ಬದಲಾವಣೆಗಳ ರೂಪದಲ್ಲಿ ಬರುತ್ತದೆ. ಬಹುಶಃ ಅವಳು ಯಾವುದಾದರೂ ಸಣ್ಣ ವಿಷಯದ ಬಗ್ಗೆ ಅಸಮಾಧಾನಗೊಳ್ಳಬಹುದು ಅಥವಾ ಅವಳು ಹತಾಶೆಯನ್ನು ವ್ಯಕ್ತಪಡಿಸಬಹುದು. ನೀವು ನಿರೀಕ್ಷಿಸದ ವಿಷಯದ ಬಗ್ಗೆ ಅವಳು ನಿಜವಾಗಿಯೂ ಹುಡುಕುತ್ತಿರುವುದನ್ನು ನೀವು ಹೇಗೆ ನಿಭಾಯಿಸುತ್ತೀರಿ ಎಂಬುದು ನೀವು ರಕ್ಷಣಾತ್ಮಕವಾಗಿ ಮತ್ತು ಸಂಘರ್ಷವನ್ನು ಹೆಚ್ಚಿಸುವಿರಿ ಅಥವಾ ನೀವು ಶಾಂತವಾಗಿ ಉಳಿಯಲು ಬಯಸುವಿರಾ ಮತ್ತು ಭಾವನಾತ್ಮಕ ಸ್ಥಿತಿಸ್ಥಾಪಕತ್ವವು ಪ್ರಮುಖ ಮೌಲ್ಯದ ಪುರುಷರು ಅರ್ಥಮಾಡಿಕೊಳ್ಳುತ್ತಾರೆ. ಆರೋಗ್ಯಕರ ಸಂಬಂಧ ಅವರು ತಮ್ಮ ಸಂಗಾತಿಯ ಭಾವನೆಗಳಿಂದ ಗಲಿಬಿಲಿಗೊಳ್ಳುವುದಿಲ್ಲ ಮತ್ತು ಅವರು ಖಂಡಿತವಾಗಿಯೂ ಭಾವನಾತ್ಮಕ ನಾಟಕಕ್ಕೆ ತಮ್ಮನ್ನು ಎಳೆಯಲು ಅನುಮತಿಸುವುದಿಲ್ಲ. ಬದಲಿಗೆ ಅವರು ಭಾವನಾತ್ಮಕ ಸ್ಥಿತಿಸ್ಥಾಪಕತ್ವ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಕ್ಷಣದ ತೀವ್ರತೆಯಲ್ಲಿ ಮುಳುಗದೆ ತಮ್ಮ ಹಿಡಿತವನ್ನು ನೀಡುವ ಬೆಂಬಲವನ್ನು ಉಳಿಸಿಕೊಳ್ಳುತ್ತಾರೆ. ಅವಳು ಭಾವನಾತ್ಮಕ ಎತ್ತರ ಅಥವಾ ತಗ್ಗುಗಳನ್ನು ಅನುಭವಿಸುತ್ತಿರುವಾಗ ಶಾಂತವಾಗಿ ಮತ್ತು ಕೇಂದ್ರೀಕೃತವಾಗಿರುವುದು ಮುಖ್ಯವಾದಾಗ ಅವಳ ಭಾವನೆಗಳನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳಬೇಡಿ ಮತ್ತು ಎಲ್ಲವನ್ನೂ ತಕ್ಷಣವೇ ಸರಿಪಡಿಸಲು ಪ್ರಯತ್ನಿಸಬೇಡಿ. ಕೆಲವೊಮ್ಮೆ ಆಕೆಗೆ ಬೇಕಾಗಿರುವುದು ಪರಿಹಾರಗಳನ್ನು ನೀಡದೆ ಅಥವಾ ಭಾವನಾತ್ಮಕವಾಗಿ ನೀವೇ ಪ್ರತಿಕ್ರಿಯಿಸದೆ ನೀವು ಉಪಸ್ಥಿತರಾಗಿರಬೇಕು ಮತ್ತು ಬೆಂಬಲಿಸುವುದು. ಭಾವನಾತ್ಮಕ ಪ್ರಕ್ಷುಬ್ಧತೆಯ ನಡುವೆಯೂ ನೀವು ನೆಲೆಗೊಳ್ಳಬಹುದು ಎಂದು ನೀವು ಅವಳಿಗೆ ತೋರಿಸುತ್ತೀರಿ. ಅವಳು ನಿಮ್ಮನ್ನು ಸ್ಥಿರತೆ ಮತ್ತು ಶಕ್ತಿಗಾಗಿ ಅವಲಂಬಿಸಬಹುದಾದ ಮನುಷ್ಯನಂತೆ ನೋಡುತ್ತಾಳೆ.